ದುರಂತದಲ್ಲಿ ಮೃತಪಟ್ಟವರಿಗೆ ಪರಿಹಾರ ಹೆಚ್ಚು ಮಾಡೋದಿಲ್ಲ ಅಂತ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಬಿಜೆಪಿ ಅವಧಿಯಲ್ಲಿ ಇಂತಹ ಘಟನೆಗಳಾಗಿದೆ, ಆಗ ಬಿಜೆಪಿಯವರು ಹೆಚ್ಚು ಪರಿಹಾರ ಕೊಟ್ಟಿದ್ರಾ? ಇದು ಮುಖ್ಯಮಂತ್ರಿಗಳ ಪ್ರಶ್ನೆ. ಬಿಜೆಪಿಯವರು ಹೆಚ್ಚು ಪರಿಹಾರ ಕೊಡಿ ಅಂದಾಕ್ಷಣ ಕೊಡೋದಕ್ಕಾಗಲ್ಲ. ನಿಯಮದ ಪ್ರಕಾರವಾಗಿ ಪರಿಹಾರ ಕೊಟ್ಟಿದ್ದೇವೆ. ಹಣ ಕೊಟ್ಟ ಕೂಡಲೇ ಸತ್ತವರು ವಾಪಸ್ ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೇವೆ ಅಷ್ಟೇ. ಇದು ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಹೇಳಿಕೆ. ಮೈಸೂರಿನಲ್ಲಿ ಸಿದ್ದರಾಮಯ್ಯ ಅವರು ಹೇಳಿರೋದು, ಬಿಜೆಪಿ ಅವರು ಹೇಳಿದ ತಕ್ಷಣ ಹೆಚ್ಚು ಕೊಡೋದಕ್ಕಾಗೋದಿಲ್ಲ ದುಡ್ಡನ್ನ, ನಿಯಮದ ಪ್ರಕಾರ ಎಷ್ಟು ಕೊಡಬೇಕೋ ಅಷ್ಟು ಕೊಡ್ತೇವೆ. ಏನ್ ಹಣ ಕೊಟ್ಟ ಕೂಡಲೇ ಸತ್ತವರೇನು ವಾಪಸ್ ಬರ್ತಾರಾ? ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೀವಿ ಅಷ್ಟೇ ಅಂತ. ದುರಂತದಲ್ಲಿ ಮೃತಪಟ್ಟವರಿಗೆ ಪರಿಹಾರ ಹೆಚ್ಚು ಮಾಡೋದಿಲ್ಲ ಅಂತ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಬಿಜೆಪಿ ಅವಧಿಯಲ್ಲಿ ಇಂತಹ ಘಟನೆಗಳಾಗಿದೆ, ಆಗ ಬಿಜೆಪಿಯವರು ಹೆಚ್ಚು ಪರಿಹಾರ ಕೊಟ್ಟಿದ್ರಾ? ಇದು ಮುಖ್ಯಮಂತ್ರಿಗಳ ಪ್ರಶ್ನೆ. ಬಿಜೆಪಿಯವರು ಹೆಚ್ಚು ಪರಿಹಾರ ಕೊಡಿ ಅಂದಾಕ್ಷಣ ಕೊಡೋದಕ್ಕಾಗಲ್ಲ. ನಿಯಮದ ಪ್ರಕಾರವಾಗಿ ಪರಿಹಾರ ಕೊಟ್ಟಿದ್ದೇವೆ. ಹಣ ಕೊಟ್ಟ ಕೂಡಲೇ ಸತ್ತವರು ವಾಪಸ್ ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೇವೆ ಅಷ್ಟೇ. ಇದು ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಹೇಳಿಕೆ. ಮೈಸೂರಿನಲ್ಲಿ ಸಿದ್ದರಾಮಯ್ಯ ಅವರು ಹೇಳಿರೋದು, ಬಿಜೆಪಿ ಅವರು ಹೇಳಿದ ತಕ್ಷಣ ಹೆಚ್ಚು ಕೊಡೋದಕ್ಕಾಗೋದಿಲ್ಲ ದುಡ್ಡನ್ನ, ನಿಯಮದ ಪ್ರಕಾರ ಎಷ್ಟು ಕೊಡಬೇಕೋ ಅಷ್ಟು ಕೊಡ್ತೇವೆ. ಏನ್ ಹಣ ಕೊಟ್ಟ ಕೂಡಲೇ ಸತ್ತವರೇನು ವಾಪಸ್ ಬರ್ತಾರಾ? ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೀವಿ ಅಷ್ಟೇ ಅಂತ. ದುರಂತದಲ್ಲಿ ಮೃತಪಟ್ಟವರಿಗೆ ಪರಿಹಾರ ಹೆಚ್ಚು ಮಾಡೋದಿಲ್ಲ ಅಂತ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಬಿಜೆಪಿ ಅವಧಿಯಲ್ಲಿ ಇಂತಹ ಘಟನೆಗಳಾಗಿದೆ, ಆಗ ಬಿಜೆಪಿಯವರು ಹೆಚ್ಚು ಪರಿಹಾರ ಕೊಟ್ಟಿದ್ರಾ? ಇದು ಮುಖ್ಯಮಂತ್ರಿಗಳ ಪ್ರಶ್ನೆ. ಬಿಜೆಪಿಯವರು ಹೆಚ್ಚು ಪರಿಹಾರ ಕೊಡಿ ಅಂದಾಕ್ಷಣ ಕೊಡೋದಕ್ಕಾಗಲ್ಲ. ನಿಯಮದ ಪ್ರಕಾರವಾಗಿ ಪರಿಹಾರ ಕೊಟ್ಟಿದ್ದೇವೆ. ಹಣ ಕೊಟ್ಟ ಕೂಡಲೇ ಸತ್ತವರು ವಾಪಸ್ ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೇವೆ ಅಷ್ಟೇ. ಇದು ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಹೇಳಿಕೆ. ಮೈಸೂರಿನಲ್ಲಿ ಸಿದ್ದರಾಮಯ್ಯ ಅವರು ಹೇಳಿರೋದು, ಬಿಜೆಪಿ ಅವರು ಹೇಳಿದ ತಕ್ಷಣ ಹೆಚ್ಚು ಕೊಡೋದಕ್ಕಾಗೋದಿಲ್ಲ ದುಡ್ಡನ್ನ, ನಿಯಮದ ಪ್ರಕಾರ ಎಷ್ಟು ಕೊಡಬೇಕೋ ಅಷ್ಟು ಕೊಡ್ತೇವೆ. ಏನ್ ಹಣ ಕೊಟ್ಟ ಕೂಡಲೇ ಸತ್ತವರೇನು ವಾಪಸ್ ಬರ್ತಾರಾ? ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೀವಿ ಅಷ್ಟೇ ಅಂತ. ದುರಂತದಲ್ಲಿ ಮೃತಪಟ್ಟವರಿಗೆ ಪರಿಹಾರ ಹೆಚ್ಚು ಮಾಡೋದಿಲ್ಲ ಅಂತ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಬಿಜೆಪಿ ಅವಧಿಯಲ್ಲಿ ಇಂತಹ ಘಟನೆಗಳಾಗಿದೆ, ಆಗ ಬಿಜೆಪಿಯವರು ಹೆಚ್ಚು ಪರಿಹಾರ ಕೊಟ್ಟಿದ್ರಾ? ಇದು ಮುಖ್ಯಮಂತ್ರಿಗಳ ಪ್ರಶ್ನೆ. ಬಿಜೆಪಿಯವರು ಹೆಚ್ಚು ಪರಿಹಾರ ಕೊಡಿ ಅಂದಾಕ್ಷಣ ಕೊಡೋದಕ್ಕಾಗಲ್ಲ. ನಿಯಮದ ಪ್ರಕಾರವಾಗಿ ಪರಿಹಾರ ಕೊಟ್ಟಿದ್ದೇವೆ. ಹಣ ಕೊಟ್ಟ ಕೂಡಲೇ ಸತ್ತವರು ವಾಪಸ್ ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೇವೆ ಅಷ್ಟೇ. ಇದು ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಹೇಳಿಕೆ. ಮೈಸೂರಿನಲ್ಲಿ ಸಿದ್ದರಾಮಯ್ಯ ಅವರು ಹೇಳಿರೋದು, ಬಿಜೆಪಿ ಅವರು ಹೇಳಿದ ತಕ್ಷಣ ಹೆಚ್ಚು ಕೊಡೋದಕ್ಕಾಗೋದಿಲ್ಲ ದುಡ್ಡನ್ನ, ನಿಯಮದ ಪ್ರಕಾರ ಎಷ್ಟು ಕೊಡಬೇಕೋ ಅಷ್ಟು ಕೊಡ್ತೇವೆ. ಏನ್ ಹಣ ಕೊಟ್ಟ ಕೂಡಲೇ ಸತ್ತವರೇನು ವಾಪಸ್ ಬರ್ತಾರಾ? ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೀವಿ ಅಷ್ಟೇ ಅಂತ.
ದುರಂತದಲ್ಲಿ ಮೃತಪಟ್ಟವರಿಗೆ ಪರಿಹಾರ ಹೆಚ್ಚು ಮಾಡೋದಿಲ್ಲ ಅಂತ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಬಿಜೆಪಿ ಅವಧಿಯಲ್ಲಿ ಇಂತಹ ಘಟನೆಗಳಾಗಿದೆ, ಆಗ ಬಿಜೆಪಿ ಅವರು ಹೆಚ್ಚು ಪರಿಹಾರ ಕೊಟ್ಟಿದ್ರಾ? ಇದು ಮುಖ್ಯಮಂತ್ರಿಗಳ ಪ್ರಶ್ನೆ. ಬಿಜೆಪಿಯವರು ಹೆಚ್ಚು ಪರಿಹಾರ ಕೊಡಿ ಅಂದಾಕ್ಷಣ ಕೊಡೋದಕ್ಕಾಗಲ್ಲ. ನಿಯಮದ ಪ್ರಕಾರವಾಗಿ ಪರಿಹಾರ ಕೊಟ್ಟಿದ್ದೇವೆ. ಹಣ ಕೊಟ್ಟ ಕೂಡಲೇ ಸತ್ತವರು ವಾಪಸ್ ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೇವೆ ಅಷ್ಟೇ. ಇದು ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಹೇಳಿಕೆ. ಮೈಸೂರಿನಲ್ಲಿ ಸಿದ್ದರಾಮಯ್ಯ ಅವರು ಹೇಳಿರೋದು, ಬಿಜೆಪಿ ಅವರು ಹೇಳಿದ ತಕ್ಷಣ ಹೆಚ್ಚು ಕೊಡೋದಕ್ಕಾಗೋದಿಲ್ಲ ದುಡ್ಡನ್ನ, ನಿಯಮದ ಪ್ರಕಾರ ಎಷ್ಟು ಕೊಡಬೇಕೋ ಅಷ್ಟು ಕೊಡ್ತೇವೆ. ಏನ್ ಹಣ ಕೊಟ್ಟ ಕೂಡಲೇ ಸತ್ತವ್ರೇನು ವಾಪಸ್ ಬರ್ತಾರಾ? ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೀವಿ ಅಷ್ಟೇ ಅಂತ. ದುರಂತದಲ್ಲಿ ಮೃತಪಟ್ಟವರಿಗೆ ಪರಿಹಾರ ಹೆಚ್ಚು ಮಾಡೋದಿಲ್ಲ ಅಂತ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಬಿಜೆಪಿ ಅವಧಿಯಲ್ಲಿ ಇಂತಹ ಘಟನೆಗಳಾಗಿದೆ, ಆಗ ಬಿಜೆಪಿ ಅವರು ಹೆಚ್ಚು ಪರಿಹಾರ ಕೊಟ್ಟಿದ್ರಾ? ಇದು ಮುಖ್ಯಮಂತ್ರಿಗಳ ಪ್ರಶ್ನೆ. ಬಿಜೆಪಿಯವರು ಹೆಚ್ಚು ಪರಿಹಾರ ಕೊಡಿ ಅಂದಾಕ್ಷಣ ಕೊಡೋದಕ್ಕಾಗಲ್ಲ. ನಿಯಮದ ಪ್ರಕಾರವಾಗಿ ಪರಿಹಾರ ಕೊಟ್ಟಿದ್ದೇವೆ. ಹಣ ಕೊಟ್ಟ ಕೂಡಲೇ ಸತ್ತವರು ವಾಪಸ್ ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೇವೆ ಅಷ್ಟೇ. ಇದು ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಹೇಳಿಕೆ. ಮೈಸೂರಿನಲ್ಲಿ ಸಿದ್ದರಾಮಯ್ಯ ಅವರು ಹೇಳಿರೋದು, ಬಿಜೆಪಿ ಅವರು ಹೇಳಿದ ತಕ್ಷಣ ಹೆಚ್ಚು ಕೊಡೋದಕ್ಕಾಗೋದಿಲ್ಲ ದುಡ್ಡನ್ನ, ನಿಯಮದ ಪ್ರಕಾರ ಎಷ್ಟು ಕೊಡಬೇಕೋ ಅಷ್ಟು ಕೊಡ್ತೇವೆ. ಏನ್ ಹಣ ಕೊಟ್ಟ ಕೂಡಲೇ ಸತ್ತವ್ರೇನು ವಾಪಸ್ ಬರ್ತಾರಾ? ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೀವಿ ಅಷ್ಟೇ ಅಂತ. ದುರಂತದಲ್ಲಿ ಮೃತಪಟ್ಟವರಿಗೆ ಪರಿಹಾರ ಹೆಚ್ಚು ಮಾಡೋದಿಲ್ಲ ಅಂತ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಬಿಜೆಪಿ ಅವಧಿಯಲ್ಲಿ ಇಂತಹ ಘಟನೆಗಳಾಗಿದೆ, ಆಗ ಬಿಜೆಪಿ ಅವರು ಹೆಚ್ಚು ಪರಿಹಾರ ಕೊಟ್ಟಿದ್ರಾ? ಇದು ಮುಖ್ಯಮಂತ್ರಿಗಳ ಪ್ರಶ್ನೆ. ಬಿಜೆಪಿಯವರು ಹೆಚ್ಚು ಪರಿಹಾರ ಕೊಡಿ ಅಂದಾಕ್ಷಣ ಕೊಡೋದಕ್ಕಾಗಲ್ಲ. ನಿಯಮದ ಪ್ರಕಾರವಾಗಿ ಪರಿಹಾರ ಕೊಟ್ಟಿದ್ದೇವೆ. ಹಣ ಕೊಟ್ಟ ಕೂಡಲೇ ಸತ್ತವರು ವಾಪಸ್ ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೇವೆ ಅಷ್ಟೇ. ಇದು ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಹೇಳಿಕೆ. ಮೈಸೂರಿನಲ್ಲಿ ಸಿದ್ದರಾಮಯ್ಯ ಅವರು ಹೇಳಿರೋದು, ಬಿಜೆಪಿ ಅವರು ಹೇಳಿದ ತಕ್ಷಣ ಹೆಚ್ಚು ಕೊಡೋದಕ್ಕಾಗೋದಿಲ್ಲ ದುಡ್ಡನ್ನ, ನಿಯಮದ ಪ್ರಕಾರ ಎಷ್ಟು ಕೊಡಬೇಕೋ ಅಷ್ಟು ಕೊಡ್ತೇವೆ. ಏನ್ ಹಣ ಕೊಟ್ಟ ಕೂಡಲೇ ಸತ್ತವ್ರೇನು ವಾಪಸ್ ಬರ್ತಾರಾ? ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೀವಿ ಅಷ್ಟೇ ಅಂತ. ದುರಂತದಲ್ಲಿ ಮೃತಪಟ್ಟವರಿಗೆ ಪರಿಹಾರ ಹೆಚ್ಚು ಮಾಡೋದಿಲ್ಲ ಅಂತ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಬಿಜೆಪಿ ಅವಧಿಯಲ್ಲಿ ಇಂತಹ ಘಟನೆಗಳಾಗಿದೆ, ಆಗ ಬಿಜೆಪಿ ಅವರು ಹೆಚ್ಚು ಪರಿಹಾರ ಕೊಟ್ಟಿದ್ರಾ? ಇದು ಮುಖ್ಯಮಂತ್ರಿಗಳ ಪ್ರಶ್ನೆ. ಬಿಜೆಪಿಯವರು ಹೆಚ್ಚು ಪರಿಹಾರ ಕೊಡಿ ಅಂದಾಕ್ಷಣ ಕೊಡೋದಕ್ಕಾಗಲ್ಲ. ನಿಯಮದ ಪ್ರಕಾರವಾಗಿ ಪರಿಹಾರ ಕೊಟ್ಟಿದ್ದೇವೆ. ಹಣ ಕೊಟ್ಟ ಕೂಡಲೇ ಸತ್ತವರು ವಾಪಸ್ ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೇವೆ ಅಷ್ಟೇ. ಇದು ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಹೇಳಿಕೆ. ಮೈಸೂರಿನಲ್ಲಿ ಸಿದ್ದರಾಮಯ್ಯ ಅವರು ಹೇಳಿರೋದು, ಬಿಜೆಪಿ ಅವರು ಹೇಳಿದ ತಕ್ಷಣ ಹೆಚ್ಚು ಕೊಡೋದಕ್ಕಾಗೋದಿಲ್ಲ ದುಡ್ಡನ್ನ, ನಿಯಮದ ಪ್ರಕಾರ ಎಷ್ಟು ಕೊಡಬೇಕೋ ಅಷ್ಟು ಕೊಡ್ತೇವೆ. ಏನ್ ಹಣ ಕೊಟ್ಟ ಕೂಡಲೇ ಸತ್ತವ್ರೇನು ವಾಪಸ್ ಬರ್ತಾರಾ? ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೀವಿ ಅಷ್ಟೇ ಅಂತ.
ದುರಂತದಲ್ಲಿ ಮೃತಪಟ್ಟವರಿಗೆ ಪರಿಹಾರ ಹೆಚ್ಚು ಮಾಡೋದಿಲ್ಲ ಅಂತ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಬಿಜೆಪಿ ಅವಧಿಯಲ್ಲಿ ಇಂತಹ ಘಟನೆಗಳಾಗಿದೆ, ಆಗ ಬಿಜೆಪಿ ಅವರು ಹೆಚ್ಚು ಪರಿಹಾರ ಕೊಟ್ಟಿದ್ರಾ? ಇದು ಮುಖ್ಯಮಂತ್ರಿಗಳ ಪ್ರಶ್ನೆ. ಬಿಜೆಪಿಯವರು ಹೆಚ್ಚು ಪರಿಹಾರ ಕೊಡಿ ಅಂದಾಕ್ಷಣ ಕೊಡೋದಕ್ಕಾಗಲ್ಲ. ನಿಯಮದ ಪ್ರಕಾರವಾಗಿ ಪರಿಹಾರ ಕೊಟ್ಟಿದ್ದೇವೆ. ಹಣ ಕೊಟ್ಟ ಕೂಡಲೇ ಸತ್ತವರು ವಾಪಸ್ ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೇವೆ ಅಷ್ಟೇ. ಇದು ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಹೇಳಿಕೆ. ಮೈಸೂರಿನಲ್ಲಿ ಸಿದ್ದರಾಮಯ್ಯ ಅವರು ಹೇಳಿರೋದು, ಬಿಜೆಪಿ ಅವರು ಹೇಳಿದ ತಕ್ಷಣ ಹೆಚ್ಚು ಕೊಡೋದಕ್ಕಾಗೋದಿಲ್ಲ ದುಡ್ಡನ್ನ, ನಿಯಮದ ಪ್ರಕಾರ ಎಷ್ಟು ಕೊಡಬೇಕೋ ಅಷ್ಟು ಕೊಡ್ತೇವೆ. ಏನ್ ಹಣ ಕೊಟ್ಟ ಕೂಡಲೇ ಸತ್ತವ್ರೇನು ವಾಪಸ್ ಬರ್ತಾರಾ? ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೀವಿ ಅಷ್ಟೇ ಅಂತ. ದುರಂತದಲ್ಲಿ ಮೃತಪಟ್ಟವರಿಗೆ ಪರಿಹಾರ ಹೆಚ್ಚು ಮಾಡೋದಿಲ್ಲ ಅಂತ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಬಿಜೆಪಿ ಅವಧಿಯಲ್ಲಿ ಇಂತಹ ಘಟನೆಗಳಾಗಿದೆ, ಆಗ ಬಿಜೆಪಿ ಅವರು ಹೆಚ್ಚು ಪರಿಹಾರ ಕೊಟ್ಟಿದ್ರಾ? ಇದು ಮುಖ್ಯಮಂತ್ರಿಗಳ ಪ್ರಶ್ನೆ. ಬಿಜೆಪಿಯವರು ಹೆಚ್ಚು ಪರಿಹಾರ ಕೊಡಿ ಅಂದಾಕ್ಷಣ ಕೊಡೋದಕ್ಕಾಗಲ್ಲ. ನಿಯಮದ ಪ್ರಕಾರವಾಗಿ ಪರಿಹಾರ ಕೊಟ್ಟಿದ್ದೇವೆ. ಹಣ ಕೊಟ್ಟ ಕೂಡಲೇ ಸತ್ತವರು ವಾಪಸ್ ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೇವೆ ಅಷ್ಟೇ. ಇದು ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಹೇಳಿಕೆ. ಮೈಸೂರಿನಲ್ಲಿ ಸಿದ್ದರಾಮಯ್ಯ ಅವರು ಹೇಳಿರೋದು, ಬಿಜೆಪಿ ಅವರು ಹೇಳಿದ ತಕ್ಷಣ ಹೆಚ್ಚು ಕೊಡೋದಕ್ಕಾಗೋದಿಲ್ಲ ದುಡ್ಡನ್ನ, ನಿಯಮದ ಪ್ರಕಾರ ಎಷ್ಟು ಕೊಡಬೇಕೋ ಅಷ್ಟು ಕೊಡ್ತೇವೆ. ಏನ್ ಹಣ ಕೊಟ್ಟ ಕೂಡಲೇ ಸತ್ತವ್ರೇನು ವಾಪಸ್ ಬರ್ತಾರಾ? ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೀವಿ ಅಷ್ಟೇ ಅಂತ. ದುರಂತದಲ್ಲಿ ಮೃತಪಟ್ಟವರಿಗೆ ಪರಿಹಾರ ಹೆಚ್ಚು ಮಾಡೋದಿಲ್ಲ ಅಂತ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಬಿಜೆಪಿ ಅವಧಿಯಲ್ಲಿ ಇಂತಹ ಘಟನೆಗಳಾಗಿದೆ, ಆಗ ಬಿಜೆಪಿ ಅವರು ಹೆಚ್ಚು ಪರಿಹಾರ ಕೊಟ್ಟಿದ್ರಾ? ಇದು ಮುಖ್ಯಮಂತ್ರಿಗಳ ಪ್ರಶ್ನೆ. ಬಿಜೆಪಿಯವರು ಹೆಚ್ಚು ಪರಿಹಾರ ಕೊಡಿ ಅಂದಾಕ್ಷಣ ಕೊಡೋದಕ್ಕಾಗಲ್ಲ. ನಿಯಮದ ಪ್ರಕಾರವಾಗಿ ಪರಿಹಾರ ಕೊಟ್ಟಿದ್ದೇವೆ. ಹಣ ಕೊಟ್ಟ ಕೂಡಲೇ ಸತ್ತವರು ವಾಪಸ್ ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೇವೆ ಅಷ್ಟೇ. ಇದು ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಹೇಳಿಕೆ. ಮೈಸೂರಿನಲ್ಲಿ ಸಿದ್ದರಾಮಯ್ಯ ಅವರು ಹೇಳಿರೋದು, ಬಿಜೆಪಿ ಅವರು ಹೇಳಿದ ತಕ್ಷಣ ಹೆಚ್ಚು ಕೊಡೋದಕ್ಕಾಗೋದಿಲ್ಲ ದುಡ್ಡನ್ನ, ನಿಯಮದ ಪ್ರಕಾರ ಎಷ್ಟು ಕೊಡಬೇಕೋ ಅಷ್ಟು ಕೊಡ್ತೇವೆ. ಏನ್ ಹಣ ಕೊಟ್ಟ ಕೂಡಲೇ ಸತ್ತವ್ರೇನು ವಾಪಸ್ ಬರ್ತಾರಾ? ಬರಲ್ಲ. ಕುಟುಂಬದ ನೆರವಿಗೆ ಹಣ ಕೊಡ್ತೀವಿ ಅಷ್ಟೇ ಅಂತ.